ರಾಗಿ ಕಣ ಮೇನ್ಲಿ ಬಂದು ಒಂದು ರೈತರ ಸಂತೆ. ನಮ್ಮ ಪದಾರ್ಥಗಳು ಅಂತಂದರೆ ಎಲ್ಲ ಬೀಸಕಲ್ಲಿಂದ ಮಾಡಿರೋ ಹಿಟ್ಟುಗಳು ಮತ್ತು ಮರದ ಗಾಣದಿಂದ ಮಾಡಿರೋ ಎಣ್ಣೆಗಳು. ನಮಸ್ಕಾರ, ನನ್ನ ಹೆಸರು ಆನಂದ್ ಅಂತ. ನಾನು ರಾಗಿ ಕಣದಿಂದ ಒಂದು ಕಳೆದ ಎರಡು ವರ್ಷಗಳಿಂದ ಭಾಗಿಯಾಗಿರ್ತೀನಿ. ರಾಗಿ ಕಣದಲ್ಲಿ ಎಂಟನೇ ವರ್ಷದ ವಾರ್ಷಿಕೋತ್ಸವ ಇರುತ್ತೆ. ರಾಗಿ ಕಣ ಒಂದು ಸಂಸ್ಥೆ ಎಲ್ಲರಿಗೂ ಒಂದು ಸಂತೆ ಅಂತ ಶುರು ಆಗಿರುವ ಇನಿಷಿಯೇಟಿವ್ ಇದು. ಇದರ ಸುಮಾರು ಜನ ಇದರ ಹಿಂದ್ಗಡೆ ಕೆಲಸ ಮಾಡ್ತಾರೆ. ಪ್ರಸನ್ನ ಅವರು ದೇಶಿ ಖಾದಿ ಬಗ್ಗೆ, ಖಾದಿ ನಿಮ್ಗೆ ಕೇಳಿರ್ತೀರ, ಅವರು ಇದ್ರದ್ದು ಮೂಲ ಏನೋ ಇದನ್ನು ಇನಿಷಿಯೇಟ್ ಮಾಡಿದವರು. ಬಟ್ ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನದ ತಂಡ ಇದೆ. ರಾಗಿ ಕಣ ಮೇನ್ಲಿ ಬಂದು ಒಂದು ರೈತರ ಸಂತೆ. ಇದರಲ್ಲಿ ಎಲ್ಲ ನಾವು ಸಾಂಪ್ರದಾಯಿಕ ನೀವು ರೈತರು ಏನು ಬೆಳೆದಿರ್ತಾರೆ ಡೈರೆಕ್ಟು ರೈತರಿಂದ ಅಥವಾ ಹಳ್ಳಿಗಳಲ್ಲಿ ಏನೇನು ಮಾಡ್ತೀವಿ ಅದನ್ನು ಡ ಇಲ್ಲಿ ಮಾರ್ಕೆಟ್ಗೆ ತಂದು ಕೊಡಬೇಕು ಅನ್ನೋ ಒಂದು ಉದ್ದೇಶ. ಮತ್ತು ಡೈರೆಕ್ಟ್ ಏನೋ farmer ಟು ಕನ್ಸ್ಯೂಮರ್ ಕಾನ್ಸೆಪ್ಟು, ಅಂದರೆ ರೈತರಿಂದ ನಿಮಗೆ ಗ್ರಾಹಕರಿಗೆ ಸಿಗಬೇಕು ಅಂತ. ಮತ್ತು ಎಲ್ಲ ನಮ್ಮ ಪಾರಂಪರಿಕವಾಗಿ ಪದ್ಧತಿಯಿಂದ ಇರುತ್ತೆ. ಇಲ್ಲಿ ಯಾವುದು ನಿಮಗೆ ಕಮರ್ಷಿಯಲಲ್ಲಿ ಹೇಗೆ ಆಗುತ್ತೆ, ಪ್ರತಿಯೊಂದೂ ಮಾರ್ಕೆಟಿಂಗ್ ಆಗಲಿ ಎಲ್ಲ ಎಲ್ಲ ನಮಗೆ ನೈಜವಾಗಿ ಅಥವಾ ನಮ್ಮ ಒಂದು ದೇಶಿ ಪದ್ಧತಿನಲ್ಲಿ ಇರುತ್ತೆ. ಸಂತೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ ಹೇಳಬೇಕು ಅಂತಂದರೆ. ನಮ್ಮ ಸಂಸ್ಥೆ ಹೆಸರು ಬಂದು ವಾಗ್ವೇದ ಅಂತ. ವಾಗ್ವೇದ ಹುಟ್ಟುಕೊಂಡಿದ್ದು ಮೇನು ನಮ್ಮದು ಹೇಳಬೇಕಂದ್ರೆ ಒಂದು ವಾಗ್ಭಟ ಅಂತ ಒಬ್ಬರು ಮಹರ್ಷಿ ಇದ್ದಾರೆ. ಅವರು ಇದ್ರ ಬಗ್ಗೆ ಮಾತಾಡ್ತಾರೆ, ನಮ್ಮ ಆಹಾರ ಪದ್ಧತಿಗಳು ಹೇಗಿರಬೇಕು ಅಂತ. ಅವರು ಏನಿಲ್ಲ ಅಂದರೆ ಒಂದು ಅಷ್ಟಾಂಗ ಸಂಗ್ರಹ ಅಂತ ಒಂದು ಗ್ರಂಥ ಬರೆದಿದ್ರು. ಅದರಲ್ಲಿ ಅವರು ಮಾತಾಡ್ತಾರೆ ನಮ್ಮ ಆಹಾರ ಪದ್ಧತಿಗಳು ಹೇಗಿರಬೇಕು, ಅದನ್ನು ಹೇಗೆ ಪ್ರೊಸೆಸ್ ಮಾಡಬೇಕು, ನಾವು ಏನು ತಿನ್ನಬೇಕು ಅಂತ. ಸೊ ಇದು ಎಲ್ಲ ವೇದ, ನಮಗೆ ಹೇಳೋದು ಇದು ವೇದ. ಅವರಿಂದ ಇನ್ಸ್ಪೈರ್ ಆಗಿ ನಾವು ಈ ವಾಗ್ವೇದ ಅಂತ ಸಂಸ್ಥೆನ ಹುಟ್ಕೊಂಡಿದ್ದು. ಇದ್ರ ಮೇನು ರಾಗಿ ಕಣದಲ್ಲಿ ನಾವು ಮಾಡೋ ನಮ್ಮ ಪದಾರ್ಥಗಳು ಅಂತಂದರೆ ಜ ಹಿಟ್ಟುಗಳು ಎಲ್ಲ ಬೀಸಕಲ್ಲಿಂದ ಮಾಡಿರೋ ಹಿಟ್ಟುಗಳು ಮತ್ತು ಮರದ ಗಾಣದಿಂದ ಮಾಡಿರೋ ಎಣ್ಣೆಗಳು. ಸೊ ನಮ್ಮ ಎಣ್ಣೆಗಳಲ್ಲಿ ಬಂದರೆ ಕಡಲೆಕಾಯಿ ಎಣ್ಣೆ, ಕುಸುಬೆ ಎಣ್ಣೆ. ಕುಸುಬೆ ಎಣ್ಣೆ ಅದದು ಮುಖ್ಯವಾಗಿ ಅದು ಬೆಳೆಯೋದು ಬಯಲುಸೀಮೆಯಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳೆಯುತ್ತೆ. ಅದು ಏನಂದರೆ ತುಂಬ ನೈಸರ್ಗಿಕವಾಗಿ ಅದರಲ್ಲೊಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಅದರಲ್ಲಿ ನ್ಯಾಚುರಲ್ ಇಮ್ಯುನಿಟಿ ಇರುತ್ತೆ. ಮತ್ತು ಅದು ನಮ್ಮ ಭಾಗದ ಆಲಿವ್ ಆಯಿಲ್ ಅಂತಂದರೆ ಅದು ಎಕ್ಸಾಗ್ರೇಷನ್ ಆಗಲ್ಲ, ಅದೊಂದು ಅತಿಶಯೋಕ್ತಿ ಆಗಲ್ಲ. ಸೊ ಅದು ಇರ್ಬೋದು, ನಾವು ಸಾಸಿವೆ ಎಣ್ಣೆ ಇರ್ಬೋದು, ಕೊಬ್ಬರಿ ಎಣ್ಣೆ ಇರ್ಬೋದು, ಎಳ್ಳೆಣ್ಣೆಗಳು ಇರ್ಬೋದು, ಅಥವಾ ನಮ್ಮ ಬಾದಾಮಿ ಎಣ್ಣೆಗಳು, ಅಗಸೆ ಎಣ್ಣೆಗಳು, ಹರಳೆಣ್ಣೆಗಳು. ಸೊ ಪ್ರತಿಯೊಂದು ಎಣ್ಣೆಗಳನ್ನು ನಾವು ಮರದ ಗಾಣದಿಂದ ಪಾರಂಪರಿಕ ಪದ್ಧತಿಯಿಂದ ನಾವು ತಯಾರು ಮಾಡ್ತೀವಿ. ಯಾವುದೇ ಒಂದು ಈಗ ಮಾಡರ್ನ್ ಪ್ರೊಸೆಸಿಂಗಲ್ಲಿ ಯೂಸ್ ಮಾಡ್ತಾರೆ ಫಿಲ್ಟ್ರೇಷನ್ನು ಅಂಥವೆಲ್ಲ ಯಾವುದೂ ಇಲ್ಲ. ಅದು ಒಂದನೇದು. ಎರಡನೇದು ಇಂಪಾರ್ಟೆಂಟ್, ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಇವನ್ನೆಲ್ಲ ನಾವು ಡೈರೆಕ್ಟ್ ಒಂದು ರೈತರಿಂದ ತರಿಸ್ಕೊಂಡು ಇವನ್ನೆಲ್ಲ ಮಾಡ್ತೀವಿ. ಅಂದರೆ ನಾವು ಎರಡು ಇದರಲ್ಲಿ ಲೆವೆಲಲ್ಲಿ ನಾವು ಈ ಕ್ವಾಲಿಟಿಯನ್ನು ಕಂಟ್ರೋಲ್ ಮಾಡ್ತೀವಿ. ಒಂದು ನಮ್ಮ ರಾ ಮಟೀರಿಯಲ್ ಇರ್ಬೋದು, ಎರಡನೇದು ಮಾಡೋ ಪದ್ಧತಿ ಇರ್ಬೋದು. ಸೊ ಅದನ್ನು ಡೈರೆಕ್ಟ್ ನಮ್ಮ ಗ್ರಾಹಕರಿಗೆ ಒಂದು ಒಳ್ಳೆ ಉತ್ಕೃಷ್ಟವಾದ ಮತ್ತು ಆರೋಗ್ಯಯುತವಾದ ಪದಾರ್ಥಗಳು ಕೊಡೋದು ರಾಗಿ ನಮ್ಮ ವಾಗ್ವೇದದ ಉದ್ದೇಶ. ಈ ರಾಗಿ ಕಣ ಅದಕ್ಕೊಂದು ಇನ್ನೊಂದು ನಮಗೆ ಒಂದು ವೇದಿಕೆಯನ್ನು ಕೊಟ್ಟಿದೆ. ಈಗ ನೀವು ಯಾವುದೇ ಒಂದು ಮಾಡರ್ನ್ ಫ್ಲವರ್ ಪ್ರೊಸೆಸಿಂಗ್ ಅಂತ ಬಂದರೆ ಅಲ್ಲೆಲ್ಲ ಹಾಟ್ ಪ್ರೊಸೆಸಿಂಗು, ಅಂದರೆ ಟನ್ ಗಟ್ಟಲೆ ಏನು ಮಾಡ್ತಾರೆ, ಎಲ್ಲನೂ ಒಂದು ಕಂಪ್ರೆಸ್ಡ್ ಅಥವಾ high speed machines, milling machines use ಮಾಡ್ತಾರೆ. ಅವಾಗ ಏನಾಗ್ಬಿಡುತ್ತೆ, ಇದು ಗೋಧಿ ಆಗಲಿ ಅಥವಾ ಯಾವುದೇ ಕಾಳುಗಳಿರಲಿ ಅದರಲ್ಲಿರುವ ನ್ಯೂಟ್ರಿಯೆಂಟ್ಸ್ ಎಲ್ಲ ಲೂಸ್ ಆಗೋಗುತ್ತೆ. Because ಅದು ಯಾವ ಲೆವೆಲಿಗೆ ಹೀಟ್ ಆಗುತ್ತೆ ಅಂದರೆ ಅದು ಬೂದಿ ಆಗಿಬರುತ್ತೆ, ಅದು ಪ್ರೊಸೆಸಿಂಗು. ಎರಡನೇದು ಹೇಳಬೇಕಂದ್ರೆ ಅಲ್ಲಿ ಬಳಸೋ ಕಾಳುಗಳಿರ್ಬೋದು ಅಥವಾ ಎಲ್ಲ ರಾ ಮಟೀರಿಯಲ್ ಇರುತ್ತಲ್ಲ, ಅವನು ಅವರು ಹೈಬ್ರಿಡ್ ಎಲ್ಲ ಯೂಸ್ ಮಾಡ್ತಾರೆ. ಈಗ ನಮ್ಮ ದೇಸಿ ತಳಿಗಳಾಗಿರೋಂಥ ಜವೆ ಗೋಧಿ ಇರ್ಬೋದು, ನಾವು ಶರ್ಬತಿ ಇರ್ಬೋದು, ನಾವೆಲ್ಲ ಬರೀ ಅಂಥ ಕಾಳುಗಳನ್ನು ಯೂಸ್ ಮಾಡಿಕೊಂಡು ನಾವು ಹಿಟ್ಟುಗಳು ಮಾಡ್ತೀವಿ. ಅದೇ ನೀವು ಈಗ ಎಲ್ಲ ಕಮರ್ಷಿಯಲಲ್ಲಿ ಹೋದರೆ ಅವರು ಹೈಬ್ರಿಡ್ ಎಸ್ಪೆಷಲಿ ನಮಗೆ ಯುರೋಪಿಯನ್ ಕಂಟ್ರಿಯಿಂದ ತಂದು ಮಾಡೋಂಥ ಹಿಟ್ಟುಗಳು. ಓಕೆ, ಸೊ ನಮ್ಮದು ನಾನು ಆಗಲೇ ಹೇಳ್ದಂಗೆ ಎರಡು ಲೆವೆಲಲ್ಲಿ ನಾವು ಕ್ವಾಲಿಟಿ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಒಂದು ನಮ್ಮ ದೇಸಿ ತಳಿಗಳಾದ ಎಲ್ಲ ಬೀಜಗಳನ್ನು ಯೂಸ್ ಮಾಡೋದು, ಎರಡನೇದು ಮಾಡೋ ಪದ್ಧತಿಗಳು ನಮ್ಮ ಪಾರಂಪರಿಕ ಪದ್ಧತಿಯಿಂದ ಮಾಡಿ ಇದರಲ್ಲಿ ನಮ್ಮ ಅದರಲ್ಲಿರೋ ಎಲ್ಲ ಸತ್ವಗಳು ಉಳಿಯುತ್ತೆ, ನ್ಯೂಟ್ರಿಯೆಂಟ್ಸ್ ಉಳಿಯುತ್ತೆ. ಮತ್ತು because ನಾವು ಯೂಸ್ ಮಾಡ್ತಾ ಇರೋದೆಲ್ಲ ನಮ್ಮ ಪಾರಂಪರಿಕ ದೇಸಿ ಬೀಜಗಳಿರೋದ್ರಿಂದ ಅದರದ್ದು ಕ್ವಾಲಿಟಿನೇ ನೆಕ್ಸ್ಟ್ ಲೆವೆಲ್ ಇರುತ್ತೆ ಹೇಳಬೇಕು ಅಂದರೆ.
ಓಕೆ ಸರ್, ನಿಮ್ಗೆ ಏನಾದರೂ ಈಗ ಯಾರಿಗಾದರೂ ಕಸ್ಟಮರ್ಗೆ ನಿಮ್ಮ ಪ್ರಾಡಕ್ಟ್ ಬೇಕಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕು?
ನಾವು ಮೊದಲನೇದಾಗಿ ನಮ್ಮದು ಎರಡು ಸಂಸ್ಥೆಗಳಿದೆ. ಒಂದು ಬನಶಂಕರಿನಲ್ಲಿದೆ, ಬನಶಂಕರಿ ಕೆಂಗೇರಿ ಉತ್ತರಹಳ್ಳಿ ಮೇನ್ ರೋಡು, ಮಂತ್ರಿ ಅಲ್ಪೈನ್ ಅಪಾರ್ಟ್ಮೆಂಟು ಅಥವಾ ಪಟಾಲಮ್ಮ ಅಂತ ಒಂದು ದೇವಸ್ಥಾನ ಇದೆ. ಅದು ತುಂಬ ನೋನ್ ಪ್ಲೇಸು ಆ್ಯಕ್ಚುಲಿ. ನೀವು ಅಲ್ಲಿಗೆ ಬಂದು ನೋಡಿದ್ರೆ ನಮ್ದು ಇದೇನು ನಾವು ಎಲ್ಲ ಮಾಡ್ತಾ ಇದೀವಲ್ಲ, ನೀವು ಅದನ್ನು ನೋಡ್ಬೋದು, ಡೈರೆಕ್ಟಾಗೆ ಬಂದು ನೋಡ್ಬೋದು. ನಾವು ಎಣ್ಣೆ ಮಾಡೋದಾಗಲಿ, ಹಿಟ್ಟುಗಳು ಮಾಡೋದಾಗಲಿ, ನಮ್ಮ ಅಲ್ಲೂ ಒಂದು ನಾವು ಎಲ್ಲ ತಯಾರು ಮಾಡಿ ಮತ್ತೆ ಅಲ್ಲೇ ಔಟ್ಲೆಟ್ ಥರ ಮಾಡ್ಕೊಂಡಿದ್ದೀವಿ. ಇನ್ನೊಂದು ನಮ್ಮದು ರಾಜಾಜಿನಗರ ನವರಂಗ ಇದರ ಹತ್ರ ಥಿಯೇಟ್ರ್ ಹತ್ರ ಒಂದು ಬ್ರಾಂಚ್ ಇದೆ. ನಮ್ಮ ವಾಟ್ಸಪ್ ನಂಬರ್ ಬಂದು nine one one zero eight zero four six nine four.
Okay sir, thank you sir.
ಧನ್ಯವಾದಗಳು, thank you. Girish ಅವರೇ.
ಹಾಂ.